ಲೆಕ್ಕಗಳನ್ನ ಕೊಡಲಾಗಿದೆ, ನಾಲ್ಕು ಲೆಕ್ಕಗಳನ್ನು ಕೊಟ್ಟದ. ಇಲ್ಲಿ ಕೊಟ್ಟಿರುವಂತಹ ಲೆಕ್ಕಕ್ಕೆ ಎಷ್ಟು ದುಡ್ಡು ಖರ್ಚಾಗಿದೆ ಅನ್ನೋದು ಆಲ್ರೆಡಿ ಕೊಟ್ಬಿಟ್ಟದ. ಅಂಗಡಿಯಲ್ಲಿ ವಸ್ತುಗಳನ್ನು ತೆಗೆದುಕೊಂಡಾಗ ಎಷ್ಟು ದುಡ್ಡು ಖರ್ಚಾಗಿದೆ. ಸೊ ಆ ಖರ್ಚಾದ್ಮೇಲೆ ಅವನ ಹತ್ರ ಒಂದು ನೂರು ರೂಪಾಯಿ ಇರ್ತದೆ. ಫಸ್ಟ್ ನೂರು ರೂಪಾಯಿಯನ್ನ ನಿಮ್ಗೆ ಕೊಟ್ಟಾಗ, ಇದು ನಿಮ್ದು ಅಂಗಡಿ ಅಂತ ತಿಳ್ಕೊಡ್ರಿ. ನಿಮ್ಗೆ ನೂರು ರೂಪಾಯಿ ಅವ್ನು ಕೊಡ್ತಾನ, ಅವ್ನು ಖರ್ಚಾಗಿ ಕೊಟ್ಟಿದೆ ಯಾರ್ದೋ ರಾಮಂದು, ರಾಮನ ಖರ್ಚು ಐವತ್ತೈದು ರೂಪಾಯಿ. ನೀವು ವಾಪಸ್ ಎಷ್ಟು ಕೊಡ್ಬೇಕು ರಾಮನಿಗೆ? ನೂರು ರೂಪಾಯಿ ಕೊಟ್ಟ ನಾವು, ಅವಾಗ ನೀವು ಕೊಡ್ಬೇಕು, ರೆಡಿಯಾಗಿ ಕೊಡ್ಬೇಕು. ಈಗ ಅಂಗಡಿಗೆ ನಾ ಬರ್ತೀನಿ, ಈಗ ಅಲ್ಲಿ ಕೊಡ್ಬೇಕು. ನೆಕ್ಸ್ಟ್ ಪ್ರವೀಣ್ ಖರ್ಚು ಮಾಡಿದ ಎಪ್ಪತ್ತೊಂದು ರೂಪಾಯಿ. ಇದು ಮುಗಿದ ಮೇಲೆ ಎಪ್ಪತ್ತೊಂದು ರೂಪಾಯಿ ಪ್ರವೀಣ್ ಖರ್ಚು ಮಾಡಿದ್ದಾನೆ. ಅವಂಗ ನೀವು ಹೊಳ್ಳಿ ರಿಟರ್ನ್ ಎಷ್ಟು ಕೊಡ್ಬೇಕು? ನೂರು ರೂಪಾಯಿ ಕೊಟ್ಟಿರ್ತಾನ, ಎಪ್ಪತ್ತೊಂದು ರೂಪಾಯಿ ಮುರ್ಕೊಂಡು ಕೊಡ್ಬೇಕಲ್ವಾ? ಸೊ ಅದನ್ನ ನೆಕ್ಸ್ಟ್ ಏನಪ್ಪಾ ಅಂದ್ರೆ, ಸೀತೆ ಒಂದು ಅಂಗಡಿಯಲ್ಲಿ ತೊಂಬತ್ತೆರಡು ರೂಪಾಯಿ ಖರ್ಚು ಮಾಡಿರ್ತಾಳ, ಉಳಿದಂತದ್ದು ಎಷ್ಟು ನೀವು ವಾಪಸ್ ಕೊಡ್ಬೇಕು ನೂರಕ್ಕೆ. ನೆಕ್ಸ್ಟ್ ರಾಕೇಶ ಒಂದು ಅಂಗಡಿಯಲ್ಲಿ ನಲವತ್ತೇಳು ರೂಪಾಯಿ ಖರ್ಚು ಮಾಡಿದಾನ. ನಲವತ್ತೇಳು ರೂಪಾಯಿ ನಂತರ ಎಷ್ಟು ರೂಪಾಯಿ ಉಳಿತದ ನೂರು ರೂಪಾಯಲ್ಲಿ? ಅದನ್ನ ನೀವು ಏನ್ ಮಾಡ್ಬೇಕಪ್ಪ, ನೀವು ಕೊಡ್ಬೇಕು, ಕೊಡ್ತೀರಲ್ವಾ? ರೈಟ್, ಓಕೆ, ಸ್ಟಾರ್ಟ್ ಮಾಡಿ. ಒಂದೇದು ಒಂದೇದು ಕೊಡಿ ನನಗೆ ವಾಪಸ್ ದುಡ್ಡನ್ನು. ಐವತ್ತೈದು ರೂಪಾಯಿ ಖರ್ಚಾಗ್ಯದ, ನೀವು ನನಗೆ ಕೊಡ್ಬೇಕು. ಬೇಗ ಬೇಗ ಎನಿಸ್ಬೇಕು, ಬೇಗ ಬೇಗ ಎನಿಸಿ ನೀವು ರಿಟರ್ನ್ ಎಷ್ಟು ಕೊಡಬೇಕು ಅನ್ನೋದನ್ನ ಬೇಗ ತಿಳಿಸ್ಬೇಕು. ಈಗ ರೆಡಿ ಇಟ್ಕೊಂಡಿದ್ದೀರಾ? ರೈಟ್, ಒಂದೇ ಲೆಕ್ಕಕ್ಕೆ ರೆಡಿ ಇಟ್ಕೊಂಡಿದ್ದೀರಾ? ಐವತ್ತೈದು ರೂಪಾಯಿ ಖರ್ಚಾಗಿದೆ. ನಿಂದು ರೆಡಿ ಐತೆನಮ್ಮ? ಕೊಡು, ಎನಸು ನೀ ಎನಸಮ್ಮ, ಎನಸು ಎನಸು.
ಹತ್ತು, ಇಪ್ಪತ್ತೆಂಟು, ಇಪ್ಪತ್ತು, ಮೂವತ್ತು, ನಲ್ವತ್ತು,
ಎಷ್ಟಾಯಿತು?
ನಲ್ವತ್ತೈದು.
ಎಷ್ಟು? ಇನ್ನೊಂದು ಸಾರಿ ತೋರಿಸು.
ಹತ್ತು, ಇಪ್ಪತ್ತು, ಮೂವತ್ತು, ನಲ್ವತ್ತೈದು.
ನಲ್ವತ್ತ?
ಐದು.
Very good.
ಹತ್ತು ಹತ್ತು, ಇಪ್ಪತ್ತು, ಇಪ್ಪತ್ತು, ನಲ್ವತ್ತು, ಇದೊಂದು ಐದು.
ಓ, ಅಂದರೆ ಇಪ್ಪತ್ತರದ ಎರಡು ತೊಗೊಂಡಿದ್ಯಾಮ್ಮ? Very good.
ಹಾಂ.
Right, next ನೀನು ಮಾಡಿದ್ಯಮ್ಮ?
ಹಾಂ, ನಾನು ಇಪ್ಪತ್ತು, ಇಪ್ಪತ್ತು, ನಲ್ವತ್ತು ರೀ, ಇದೊಂದು ಐದು ನಲ್ವತ್ತು.
ಎಷ್ಟು? ವೆರಿ ಗುಡ್. ಸರಿ, ಮಾಡಿದಿರಲ್ವಾ ಎಲ್ಲರೂ?
ಹಾಂ ರೀ.
ಎಲ್ಲರೂ ಮಾಡಿದ್ದೀರಾ?
ಹಾಂ ರೀ.
ರವೀಣನ ಖರ್ಚು ಎಪ್ಪತ್ತೊಂದು ರೂಪಾಯಿ ಆದರೆ ಅವನ ಬಳಿ ಉಳಿದಂಥ ಹಣ ಎಷ್ಟು ಅಂತ ಕೇಳಿದೆ ಅಲ್ವಾ? ಬೇಗ ಸ್ಟಾರ್ಟ್ ಮಾಡಬೇಕು. ಎನ್ಸಕ್ಕೆ ಸ್ಟಾರ್ಟ್ ಮಾಡಿ.
ಇಪ್ಪತ್ತೆರಡು, ಇಪ್ಪತ್ನಾಲ್ಕು, ಇಪ್ಪತ್ತು.
ಖರ್ಚು ಎಪ್ಪತ್ತೊಂದು ರೂಪಾಯಿ ಆದರೆ ಒಂದು ನೂರು ರೂಪಾಯಿಲಿ ನೀವು ವಾಪಸ್ ಎಷ್ಟು ಅವನಿಗೆ ಕೊಡ್ತೀರಿ ಪ್ರವೀಣನಿಗೆ? ಮಾಡಿದೇನಮ್ಮ?
ಹಾಂ ರೀ.
ಸರಿ, ತೋರ್ಸಮ್ಮ.
ಇಪ್ಪತ್ತು, ಇಪ್ಪತ್ತೆರಡು, ಇಪ್ಪತ್ನಾಲ್ಕು, ಇಪ್ಪತ್ತಾರು, ಇಪ್ಪತ್ತೆಂಟು, ಇದೊಂದು ಒಂದು ಇಪ್ಪತ್ತೊಂಬತ್ತು.
ಇಪ್ಪತ್ತೊಂಬತ್ತು ರೂಪಾಯಿ ಉಳಿತದ.
ಹಾಂ.
Right, very good. Next ನೀ ಮತ್ತೆ ಯಾರು ಮಾಡಿದ್ರಿ? ಮಾಡಿದಿ, ತೋರ್ಸಮ್ಮ.
ಮೂವತ್ತು ರೀ.
ಹಾಂ,
ಹತ್ತು ಹತ್ತು ಮೂವತ್ತು ರೀ. ಇವು
ಅಲ್ಲಿ ಎಪ್ಪತ್ತೊಂದು ಕಳೆಯಿರಿ, ಕಳೆದಾಗ ಏನಪ್ಪ ಅಂದ್ರೆ ಬರ್ತದ, ಎಷ್ಟು ದುಡ್ಡು ಕೊಡ್ಬೇಕು ಅನ್ನೋದು ಗೊತ್ತಾಗುತ್ತೆ. ಹಾಂ, ಎನಸ್ರಿ, ಎನಿಸಿ ಮಾಡ್ರಿ, ಎಷ್ಟೆಷ್ಟು ಆಗ್ತದೆ ನೋಡಿ.
ಇಪ್ಪತ್ತೈದು, ಇಪ್ಪತ್ತಾರು.
ಮಾಡಿದೆ? ಹಾಂ, ಎಷ್ಟಾಯ್ತಮ್ಮ ತೋರಿಸು. ಎಷ್ಟು ಕೌಂಟ್ ಮಾಡು.
ಇಪ್ಪತ್ತೊಂಬತ್ತು. ಇಪ್ಪತ್ತು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು.
ಹಾಂ. ಹ್ಞೂ. ಇಪ್ಪತ್ತೆಂಟಾಯಿತು. ಎಷ್ಟು ಬರಬೇಕು?
ಇಪ್ಪತ್ತೊಂಬತ್ತು.
ವೆರಿ ಗುಡ್, ಇಪ್ಪತ್ತೊಂಬತ್ತು. ಓಕೆ. ಹಾಂ, ಇಲ್ಲಿ ಇಡು, ಕೆಳಗೆ ಇಡು.
ಹತ್ತತ್ತು ಎರಡು ರೀ, ಒಂದರು ಒಂಬತ್ತು ರೀ.
ಹಾಂ, ಒಂದರು ಒಂಬತ್ತು ಅದಾವಲ್ಲ ನಿನ್ನ ಹತ್ರ? ಎರಡು ಇಲ್ವಾ? ಐದರು ಎರಡು.
ಇಲ್ಲ.
ಹಾಂ, ಇಡು ನೋಡೋಣ. ಒಂಬತ್ತು ಒಂಬತ್ತು, ಮೂರು ಮೂರು ಆರು ಏಳು ಎಂಟು, ಎಂಟು ಅದಲ್ಲ ಇನ್ನೊಂದು. ಹಾಂ, ಈಗ ಕರೆಕ್ಟ್ ಆಯ್ತಲ್ಲ? Right, very good. Right. ಏನಪ್ಪ ಅಂದರೆ ಮಾಡಿದ್ರಾ? ಎಷ್ಟು ಬರುತ್ತೆ ದುಡ್ಡು ಅದು ವಾಪಸ್ಸು?
ಇಪ್ಪತ್ತೊಂಬತ್ತು.
ಇಪ್ಪತ್ತೊಂಬತ್ತು ರೂಪಾಯಿ ಅಲ್ವಾ?